ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣ. ತರಗುಪೇಟೆ ಹಾಗೂ ಯಶವಂತಪುರ ಎಪಿಎಂಸಿ ಯಾರ್ಡಿನಲ್ಲಿ ಉದ್ಭವ ಶ್ರೀ ಅಷ್ಟಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 5 ದಿವಸಗಳ ಕಾಲ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಅದರಲ್ಲಿ ಮೊದಲನೇ ದಿನವಾಗಿ ಶನಿವಾರ ಬೆಳಗ್ಗೆ ಶ್ರೀ ವಿದ್ಯಾಗಣಪತಿ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿ ಹಾಗೂ ಮಹಾಗಣಪತಿ ಹಾಗೂ ಎರಡನೇ ದಿನ ಭಾನುವಾರವೂ ಕೂಡ ಸಂಜೆ ಮಹಾಮಂಗಳಾರತಿಯನ್ನು the Bengaluru grain merchants association ಮತ್ತು ಸದಸ್ಯರು ನೆರವೇರಿಸಿದರು. ಮೂರನೇ ದಿನವಾಗಿ ಸೋಮವಾರ ಮಹಾಮಂಗಳಾರತಿಯನ್ನು ಬೆಂಗಳೂರು ಹೋಲ್ಸೇಲ್ ಫುಡ್ ಗ್ರ್ಯಾಂಡ್ ಮತ್ತು ಪಲ್ಸರ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಮತ್ತು ಸದಸ್ಯರು ನೆರವೇರಿಸಿದರು. ಅದೇ ತರನಾಗಿ ಇಂದು ಮಂಗಳವಾರ ಬೆಳಗ್ಗೆ ಮಹಾಮಂಗಳಾರತಿ ಹಾಗೂ 11:30ಕ್ಕೆ ಅನ್ನದಾನ ಕಾರ್ಯಕ್ರಮವು the Bengaluru grain merchants association, the Bengaluru ಆಲೂಗಡ್ಡೆ ಮತ್ತು ಈರುಳ್ಳಿ ವರ್ತಕರ ಸಂಘ, ಕಿರಣ್ ಮರ್ಚೆಂಟ್ಸ್ ಅಸೋಸಿಯೇಷನ್, ಯಶವಂತಪುರ ಎಪಿಎಂಸಿ ಯಾರ್ಡ್ tempo ಹಾಗೂ lorry owners welfare association, the Bengaluru rice canvassers association ಮತ್ತು ಸದಸ್ಯರು ಎಲ್ಲ ಸೇವಾಕರ್ತರುಗಳು ನೆರವೇರಿಸಿಕೊಡಲಾಗುವರು. ಈ ಸಂದರ್ಭದಲ್ಲಿ ನಮ್ಮ ಭಕ್ತಿ ಮಹಾಶಯರುಗಳು ತಮ್ಮ ಕುಟುಂಬ ಮತ್ತು ಮಿತ್ರರೊಂದಿಗೆ ಆಗಮಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟು ತಮ್ಮ ಭಕ್ತರ ಸಮಸ್ತ ಕಷ್ಟ ವಿಘ್ನ ನಿವಾರಕ ಶ್ರೀ ಮಹಾಗಣಪತಿಯವರ ಕೃಪಾನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಉದ್ಭವ ಶ್ರೀ ಅಷ್ಟಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಪರವಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಅದೇ ತರನಾಗಿ ನಾಳೆ ಬೆಳಗ್ಗೆ ಮಹಾಮಂಗಳಾರತಿ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ನಂತರ ವಿಸರ್ಜನೆಯನ್ನು ಈ ಕೆಳಗಿನಂತೆ ಸೇವಾಕರ್ತರುಗಳಾದ the Bengaluru grain merchants association, Bhagyalakshmi group of industries, new Taragupete, Bengaluru, Kiran merchants association, the Bengaluru rice canvassers association, ಯಶವಂತಪುರ ಎಪಿಎಂಸಿ yard tempo ಹಾಗೂ lorry owners welfare association, chillies merchants association, jaggery merchants association, APMC yard merchants association, APMC yard ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆಗಳ ಗುಮಾಸ್ತರು ಹಾಗೂ ಕಾರ್ಮಿಕರ ಸಂಘ, ಎಪಿಎಂಸಿ ಯಾರ್ಡ್ ಮಂಡಿ ಹಮಾಲಿಗಳ ಸಂಘದವರು ಮತ್ತು ಸದಸ್ಯರು ಎಲ್ಲ ಸೇವಾಕರ್ತರುಗಳು ಕಾರ್ಯವನ್ನು ನಿರ್ವಹಿಸುವರು. ಈ ಸಂದರ್ಭದಲ್ಲಿ ಗೌರಮ್ಮ ಶ್ರೀ ವಿದ್ಯಾಗಣಪತಿ ಸ್ವಾಮಿ ವಿಗ್ರಹ ಪ್ರಾಯೋಜಕರಾಗಿ ರಾಮದಾಸ್ ಕಾಡೆ ಅಂಡ್ ಸನ್ಸ್, ಯಶವಂತಪುರ ಎಪಿಎಂಸಿ, ಬೆಂಗಳೂರು ಇವರು ಪ್ರಾಯೋಜಕರಾಗಿದ್ದಾರೆ.